ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಆಗಸ್ಟ್ ಐದು. ಮೈಸೂರಿನ ಪಡುವಾರಹಳ್ಳಿಯ ವಿನಾಯಕ ನಗರದಲ್ಲಿರುವ ಸರ್ಕಾರಿ ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಆವರಣದಲ್ಲಿ ಪಡುವಾರಹಳ್ಳಿಯ ಸ್ನೇಹ ಬಳಗದ ವತಿಯಿಂದ ಚಾಮರಾಜ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಕೆ ಹರೀಶ್ ಗೌಡರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಶಾಲೆಗೆ ಬಹು ದಿನಗಳಿಂದ ಬೇಡಿಕೆ ಇದ್ದಂತಹ ಮೈಕ್ ಸೆಟ್ ಅನ್ನು ನೀಡಿ ಮಕ್ಕಳಿಗೆ ಸಿಹಿ ವಿತರಣೆ ಮಾಡಿ ಹರೀಶ್ ಗೌಡರವರನ್ನು ಅದ್ದೂರಿಯಾಗಿ ಸನ್ಮಾನಿಸುವುದರ ಮೂಲಕ ಶಾಸಕರ ಹುಟ್ಟುಹಬ್ಬವನ್ನು ಪಡುವಾರಹಳ್ಳಿಯ ಸ್ನೇಹ ಬಳಗದವರು ಅರ್ಥಪೂರ್ಣವಾಗಿ ಆಚರಿಸಿದರು. ಇದೇ ಸಂದರ್ಭದಲ್ಲಿ the Mysuru city cooperative ಬ್ಯಾಂಕಿನ ಮಾಜಿ ನಿರ್ದೇಶಕರು ಹಾಗೂ ಲೆಕ್ಕ ಪರಿಶೋಧಕರು ಮತ್ತು ತೆರಿಗೆ ಸಲಹೆಗಾರರಾದ ಸಿ ಚಂದ್ರಶೇಖರ್ ರವರು ಹರೀಶ್ ಗೌಡರವರನ್ನು ಸನ್ಮಾನಿಸಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು. ಈ ವೇಳೆ ಕೆಪಿಸಿಸಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಉಪಾಧ್ಯಕ್ಷರಾದ ಸುನಿಲ್ ನಾರಾಯಣ್, ವಿಕಾಸ್ ಸಿಂಹ ರವರು ಹಾಜರಿದ್ದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದ ಮಾದೇಗೌಡ, ಪಡುವಾರಹಳ್ಳಿಯ ಮುಖಂಡರಾದ ಸೋಪಾನ್ ದೇವ್, mysuru ಚಾಮರಾಜನಗರ ಜಿಲ್ಲಾ ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಮರಿಸ್ವಾಮಿ, ಪಡುವಾರಹಳ್ಳಿ ಸ್ನೇಹ ಬಳಗದ ಜೆ ಯೋಗೇಶ್, ವಾರ್ಡ್ ಅಧ್ಯಕ್ಷರಾದ ಕುಮಾರ್, mysuru ವಿವಿ ಸಿಂಡಿಕೇಟ್ ಸದಸ್ಯರಾದ ಮಾದೇಶ್, ದೇವರಾಜ್, ಬ್ಲಾಕ್ ಕಾಂಗ್ರೆಸ್ನ T Ravi, doctor Lokesh, T Kumar, Balaraj Kumar, ಪ್ರಾಥಮಿಕ ಮತ್ತು ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರುಗಳಾದ ಆನಂದ್, ಶ್ರೀಕಂಠಸ್ವಾಮಿ ರವರುಗಳು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದು ಶಾಸಕರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿದರು.
ಸರ್ಕಾರಿ ಪ್ರೌಢಶಾಲೆ ವಿನಾಯಕ ನಗರ ಹಾಗೂ ಪ್ರಾಥಮಿಕ ಶಾಲೆ, ಈ ಶಾಲೆಯಲ್ಲಿ ಇವತ್ತು ಬಹಳ ಒಂದು ಅದ್ಭುತವಾದ ಕಾರ್ಯಕ್ರಮ ನಡೀತಾ ಇದೆ. ಸುವರ್ಣ ಅಕ್ಷರದಲ್ಲಿ ಬರೀತಕ್ಕಂಥ ದಿನ. ಮಾನ್ಯ ಶಾಸಕರು ತಮ್ಮ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ನಮ್ಮ ಜೊತೆ ಆಚರಿಸ್ಕೊಳ್ಳೋ ಜೊತೆಗೆ ಮಕ್ಕಳಿಗೆಲ್ಲ ಸಿಹಿ ವಿತರಣೆ ಮಾಡಬೇಕು ಅಂತ ಕಾರ್ಯಕ್ರಮ ಇತ್ತು. ಮೊನ್ನೆ ಇಲ್ಲಿ ವಾರ್ಡ್ ನಂಬರ್ ಇಪ್ಪತ್ತೆರಡರ ಮಾನ್ಯ ಶಾಸಕರ ಸ್ನೇಹ ಬಳಗದವರು ನಮ್ಮ ಬಳಿ ಬಂದು ಕೋರ್ಕೊಂಡಾಗ ನಮ್ಮ ಶಾಲೆಗೆ ಏನು ಅವಶ್ಯಕತೆ ಇದೆ ಅಂತ ಕೇಳ್ಕೊಂಡ್ರು. ಆಗ ನಮ್ಮ ಶಾಲೆಗೆ ಒಂದು ಮೈಕ್ ಸೆಟ್ನ ಅವಶ್ಯಕತೆ ಇದೆ ಅಂತ ಹೇಳಿದಾಗ ಆ ಸ್ನೇಹ ಬಳಗದವರೆಲ್ಲ ಸೇರಿ ಇವತ್ತು ನಮ್ಮ ಮಾನ್ಯ ಶಾಸಕರ ಹುಟ್ಟುಹಬ್ಬದ ದಿನ ನಮ್ಮ ಶಾಲೆಗೆ ಅದನ್ನು ಹಸ್ತಾಂತರಿಸಬೇಕು ಅಂತಕ್ಕಂಥ ಇಚ್ಛೆಯಿಂದಾಗಿ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದೇವೆ.
ಮೊನ್ನೆಯಿಂದನೂ ಸುಮಾರು ಜನ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ಈ ಬಾರಿ ವಿಶೇಷವಾಗಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ, ಎಲ್ಲಾರನ್ನು ಎಲ್ಲಾ ಕಡೆನೂ ಸಾಮಾನ್ಯವಾಗಿ ಶಾಲೆಗಳಲ್ಲಿ ಮತ್ತೆ ಕಾಲೇಜುಗಳಲ್ಲಿ, ಅದು ಸರ್ಕಾರಿ ಶಾಲೆಗಳು ಮತ್ತೆ ಸರ್ಕಾರಿ ಕಾಲೇಜುಗಳಿಗೆ ಅಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಅವರಿಗೆ ಉಪಯೋಗಕ್ಕೆ ಬರುವಂಥ ಪರಿಕರಗಳನ್ನ ಕೊಡುವಂಥದ್ದು, ಮತ್ತೆ ಆ ಶಾಲೆಗೆ ಸಂಬಂಧಪಟ್ಟಂಗೆ ಏನಾದ್ರೂ ಸಹಕಾರವನ್ನ ಮಾಡುವಂಥದ್ದು, ಆ ಕಾಲೇಜ್ಗೆ ಏನು ಉಪಯೋಗಕ್ಕೆ ಬರ್ತದೆ ಅಂತ ಪದಾರ್ಥಗಳನ್ನ ಕೊಡಿಸುವಂಥದ್ದನ್ನ ನನ್ನ ಸ್ನೇಹಿತರು ಮತ್ತೆ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ನನ್ನ ಯುವಕ ಮಿತ್ರರು ಎಲ್ಲ ಸೇರಿ ಮಾಡ್ತಾ ಇದ್ದಾರೆ. ನಿಜವಾಗ್ಲೂ ಈ ತರ ಹುಟ್ಟುಹಬ್ಬದ ದಿನ ಮಾಡುವಂಥ ಕಾರ್ಯಗಳು ಸಮಾಜಮುಖಿಯಾಗಿರೋದ್ರಿಂದ ಸಮಾಜದಲ್ಲಿ ಒಂದಷ್ಟು ಜನಕ್ಕೆ ಉಪಯೋಗನೂ ಆಗುತ್ತೆ, ಮತ್ತು ಹುಟ್ಟುಹಬ್ಬ ಮಾಡ್ಕೊಳ್ಳೋಂಥವ್ರಿಗೂ ಮನಸ್ಸು ತೃಪ್ತಿಯಾಗಿರ್ತದೆ ಅಂತ ಅನ್ನೋದು ನನ್ನ ಭಾವನೆ. ಮತ್ತು ನಾನು ಈ ಶಾಲೆಗೆ ನಾನು ಶಾಸಕನಾದ ನಂತರ ಇದೇ ಮೊದಲನೇ ಬಾರಿಗೆ ಬರ್ತಾ ಇರೋದು. ಈ ಶಾಲೆಯ ಶಿಕ್ಷಕರು ಇವತ್ತುವರೆಗೆ ಯಾವುದೇ ಥರವಾದ್ದು ಬೇಡಿಕೆಯನ್ನು ಇಟ್ಟಿಲ್ಲ. ಏಕೆಂದರೆ ಈ ಶಾಲೆ ಸಮೃದ್ಧಿ ಆಗೈತೆ ಅಂತ ಅನಿಸುತ್ತೆ ನನಗೆ. ಬೇಡಿಕೆ ಇಲ್ಲ ಅಂತ ಅಂದರೆ ಸಾಮಾನ್ಯವಾಗಿ ಎಲ್ಲ ಸಂತೃಪ್ತಿಯಾಗಿ ನಡೀತೈತೆ ಅಂತ ಅನಿಸುತ್ತೆ. ನಾನು ಈ ಶಾಲಾ ಮೈದಾನದಲ್ಲಿ ಇಲ್ಲಿ ಆಟ ಆಡಿರೋ, ನಾನು ವಾಲಿಬಾಲ್ ಎಲ್ಲ ಆಟ ಆಡಿದ್ದೀನಿ ನಾನಿಲ್ಲಿ. ಮತ್ತು ವಾಲಿಬಾಲ್ ಇನಾಗ್ರೇಷನ್ಸ್ಗೆ ಎಲ್ಲ ಬಂದಿದ್ದೀನಿ ನಾನು ಇಲ್ಲಿ ನಮ್ಮ ಪಡುವಾರಹಳ್ಳಿ ಸ್ನೇಹಿತರುಗಳು ಮಾಡಿದಾಗ. ನಾನು ಕೇಳಿದೆ, ಇಲ್ಲೆಲ್ಲ ನೀವು ಶಿಕ್ಷಕ ವೃಂದದವ್ರು ಇದ್ದೀರಿ, ಅದರಿಂದ ನಿಮ್ಮ ಹತ್ರ ಕೋರ್ಕೊಂತ ಇದ್ದೀನಿ ಅಂತ ಅನ್ಕೊಳ್ಳಿ, ಇದು ನನ್ನ ಆದೇಶ ಅಲ್ಲ. ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಎರಡರಲ್ಲೂ ಇಂಟೇಕ್ ಕಡಿಮೆ ಐತೆ ಅಂತ ಅನ್ನಿಸ್ತೈತೆ ನನಗೆ. ಯಾಕೆ ಅಂತ ಅಂದರೆ ಇವತ್ತು ಮಹಾರಾಣೀಸ್ ಕಾಲೇಜಿಗೆ ನಿನ್ನೆ ಹೋಗಿದ್ದೆ ನಾನು, ಜೂನಿಯರ್ ಮಹಾರಾಣೀಸ್ ಕಾಲೇಜ್ಗೆ. ಬರೀ ವಿದ್ಯಾರ್ಥಿನಿಯರ ಕಾಲೇಜ್ ಅದು, ಹೆಣ್ಮಕ್ಳ ಕಾಲೇಜ್ ಅದು. ಅಲ್ಲಿ ಏಯ್ಟಿ ಏಯ್ಟ್ ಪರ್ಸೆಂಟು ರಿಸಲ್ಟ್ನ ಕೊಟ್ಟವ್ರೆ ಪಿ ಯು ಸಿಲಿ. ಸೈನ್ಸು, ಕಾಮರ್ಸು, ಆರ್ಟ್ಸು ಮೂರು ಫ್ಯಾಕಲ್ಟಿನೂ ಐತೆ ಅಲ್ಲಿ. ಏಯ್ಟಿ ಏಯ್ಟ್ ಪರ್ಸೆಂಟು ರಿಸಲ್ಟ್ನ ಒಂದು ಸರ್ಕಾರಿ ಕಾಲೇಜ್ಗಳಲ್ಲಿ ಕೊಡುವಂಥದ್ದು ನಿಜವಾಗ್ಲೂ ಗ್ರೇಟ್. ನಾನು ಅವ್ರ ಮುಂದ್ಗಡೆ ಸಾಲಲ್ಲ, ಇದು ಇನ್ನೂ ಜಾಸ್ತಿ ಬೇಕು ಅಂತ ಹೇಳ್ಬಿಟ್ಟು ಬಂದೆ. ಇಲ್ಲಿಗೆ ಬಂದೆ ನಾನು. ಇಲ್ಲಿಗೆ ಬಂದಾಗ ಎಷ್ಟು ಇಂಟೇಕ್ ಐತೆ ಇಲ್ಲಿ ವಿದ್ಯಾರ್ಥಿಗಳದ್ದು ಅಂತ ಕೇಳಿದೆ ನಾನು. ನಿಮ್ಮ head master one eighty one members ಪ್ರಾಥಮಿಕ ಶಾಲೆಯಲ್ಲಿದ್ದಾರೆ, ನೂರ ಹದಿನೆಂಟು ಹೈಸ್ಕೂಲ್ನಲ್ಲಿ ನೂರ ಹದಿನೆಂಟು ಇದ್ದಾರೆ, ಮಿಡ್ಲ್ ಸ್ಕೂಲಲ್ಲಿ ತೊಂಬತ್ತೆರಡು ಐತೆ ಅಂತ ಹೇಳಿದ್ರು. ಮತ್ತು ಎಲ್ಲ ಹೆಣ್ಮಕ್ಳನ್ನು ಸಾಮಾನ್ಯವಾಗಿ ಇಲ್ಲಿ ಹಾಸ್ಟ್ಲಲ್ಲಿರುವಂಥ ಹೆಣ್ಮಕ್ಳು ಬೇರೆ ಬೇರೆ ಜಿಲ್ಲೆ ಹೆಣ್ಮಕ್ಳುಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರು. ನಾನು ಹೇಳಿದೆ, ಇಲ್ಲಿ ಸ್ಥಳೀಯವಾಗಿ ಸುಮಾರು ಜನ ಮಕ್ಕಳುಗಳು ಸೇರ್ತಾರೆ ಶಾಲೆಗೆ, ನೀವು ಒಂದು ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು ಅಂತ ನನ್ನ ಮನಸ್ಥಿತಿ. ಏನಕ್ಕೆ ಅಂತ ಅಂದರೆ ಇವತ್ತು ವಿದ್ಯಾಭ್ಯಾಸ ಕಮರ್ಷಿಯಲ್ ಆಗಿ ಹೋಗೈತೆ. ನಾನು ಮಹಾರಾಣೀಸ್ ಕಾಲೇಜ್ನ ಏನಕ್ಕೆ ನಿಮಗೆ ನಿಮ್ಗೆ ಉದಾಹರಣೆ ಕೊಟ್ಟೆ ಅಂತಂದರೆ, ಮಕ್ಳುಗಳಿಗೇನಿದು ಅವಶ್ಯಕತೆ ಇಲ್ದಿರೋ ಭಾಷಣ, ನಾನು ನಿಮ್ಗಾಗಿ ಇದನ್ನ ಹೇಳ್ತಾ ಇರೋದು. ದಯವಿಟ್ಟು ಇದನ್ನ ನೀವೆಲ್ಲರನ್ನೂ ಮಾಡ್ತೀರಾ ಅಂತ ಅನ್ಕೊಂಡಿದ್ದೀನಿ ನಾನು. ನಾನು ಆಗಲೇ ಹೇಳಿದೆ, ಇದು ಆದೇಶ ಅಲ್ಲ, ನನ್ನ ರಿಕ್ವೆಸ್ಟ್ ಇದು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.